ಹಾಯ್, ನಾನು from Tech in Kannada. iPhone versus Android ಎರಡರ ಮಧ್ಯೆ ಕಾಂಪಿಟೇಷನ್ ಮಾಡಿದ್ರೆ ಸ್ಪೆಸಿಫಿಕೇಷನ್ ವೈಸು ಆ್ಯಂಡ್ರಾಯ್ಡ್ ಸ್ಮಾರ್ಟ್ಫೋನ್ಗಳು ತುಂಬ ಈಸಿಯಾಗಿ ವಿನ್ ಆಗ್ತವೆ. ಅದೇ ರಿಯಲ್ ಟೈಮ್ ಯೂಸರ್ ಎಕ್ಸ್ಪೀರಿಯನ್ಸು, ಪರ್ಫಾರ್ಮೆನ್ಸನ್ನು ನೋಡಿಕೊಂಡ್ರೆ ನೀವು ಯಾವ ಟೈಮಲ್ಲಿ ಚೆಕ್ ಮಾಡಿದ್ರು ಕೂಡ ಈ ಎರಡರ ಮಧ್ಯೆ iPhone ಕಣ್ಣು ಮುಚ್ಕೊಂಡು ವಿನ್ ಆಗುತ್ತೆ, ಆಯಿತಾ. ಆದರೆ iPhone ಸ್ಪೆಸಿಫಿಕೇಷನ್ ಆ್ಯಂಡ್ರಾಯ್ಡ್ ಲೆವೆಲಿಗೆ ಇರೋದಿಲ್ಲ. ಫಾರ್ ಎಕ್ಸಾಂಪಲ್ ಡಿಸ್ಪ್ಲೇ, ಆಯಿತಾ, ಇದೊಂದು ರೀತಿ ಫುಲ್ HD+ ಮತ್ತು ಕ್ವಾಡ್ HD+ ಮಧ್ಯೆ ಬರುತ್ತೆ. ಸೊ ಅದೇ ಆ್ಯಂಡ್ರಾಯ್ಡ್ ಫ್ಲ್ಯಾಗ್ಶಿಪ್ ಫೋನೆಲ್ಲ ಆಲ್ಮೋಸ್ಟ್ ಕ್ವಾಡ್ HD+ display ಆಗಿರ್ತವೆ. ಸೊ ಐಫೋನಲ್ಲಿ ಅಷ್ಟು ಕಡಿಮೆ ಇದ್ರೂ ಕೂಡ one of the best display ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಬೆಸ್ಟ್ ಅನ್ನೋಲ್ಲ, ಸಖತ್ತಾಗಿದೆ ಅನ್ನಲ್ಲ. ಯೂಶಲಿ ಸ್ಯಾಮ್ಸಂಗ್ ಫೋನ್ಗಳ ಫ್ಲ್ಯಾಗ್ಶಿಪ್ ಡಿಸ್ಪ್ಲೇ ಬೆಂಕಿ ಆಗಿರುತ್ತೆ, ಟಾಪ್ ನಾಚ್ ಆಗಿರುತ್ತೆ, ಆಯಿತಾ. ಆ ಲೆವೆಲ್ ಇಲ್ಲ ಅಂದರೂ ಕೂಡ iPhone ಸಖತ್ತಾಗಿರುತ್ತೆ ಡಿಸ್ಪ್ಲೇ. ಅದೇ ರ್ಯಾಮು, ಆ್ಯಂಡ್ರಾಯ್ಡ್ ಸ್ಮಾರ್ಟ್ಫೋನ್ಗಳಲ್ಲಿ 8 GB 12 GB RAM ಇರುತ್ತೆ. ಆದರೆ ಈ ಒಂದು ಐಫೋನಲ್ಲಿ ಕೇವಲ 6 GB RAM. ಆದರೂ ಕೂಡ ಎಷ್ಟು ಸ್ಮೂತಾಗಿ ಕೆಲಸವನ್ನು ಮಾಡುತ್ತೆ ಅಂದರೆ, ಆ್ಯಂಡ್ರಾಯ್ಡ್ ಫೋನ್ಗಳು ಫ್ಲ್ಯಾಗ್ಶಿಪ್ ಫೋನ್ ಆಗಿದ್ರೂ ಕೂಡ ಎಷ್ಟೋ ಸಲ ಲ್ಯಾಗ್ ಆಗ್ತವೆ. ಆದರೆ ಈ ಒಂದು iPhone ಏನೋ ಒಂದು ಸ್ಟೆಬಿಲಿಟಿ ಮೇಂಟೈನ್ ಮಾಡುತ್ತಲ್ವಾ ಲಾಂಗ್ ಟರ್ಮಲ್ಲಿ. ಸೊ ನೀವು ಲಿಟ್ರಲಿ iPhone 5-6 ವರ್ಷ ಯೂಸ್ ಮಾಡಿದ್ರು ಕೂಡ ಸ್ಲೋ ಆಗಲ್ಲ. ಸೊ ಆ ರೀತಿ ಇರ್ತವೆ. ಸೊ 6 GB RAM ಇದ್ರೂ ಕೂಡ ಅಷ್ಟು ಫಾಸ್ಟಾಗಿ ಕೆಲಸವನ್ನು ಮಾಡುತ್ತೆ. ಮತ್ತು ಪ್ರೊಸೆಸರ್ ಅವ್ರದ್ದು ಆ್ಯಪಲ್ ಅವ್ರದ್ದೇ ಬಯೋನಿಕ್ ಪ್ರೊಸೆಸರ್, ಆಯಿತಾ. ಅದು ಕೇವಲ 6 ಕೋರನ್ನು ಹೊಂದಿರುವಂಥ ಪ್ರೊಸೆಸರ್. ಅದೇ ಈ ಕಡೆ ಆ್ಯಂಡ್ರಾಯ್ಡಲ್ಲಿ ನಾವೇನು 8 Gen 1 888 processor ಎಲ್ಲ ಯೂಸ್ ಮಾಡ್ತೀವಿ ಸ್ನ್ಯಾಪ್ಡ್ರ್ಯಾಗನಿಂದ, ಅವೆಲ್ಲ 8 ಕೋರ್ನ ಪ್ರೊಸೆಸರ್ಗಳು. 6 ಕೋರ್ ಆಗಿದ್ರೂ ಕೂಡ ಎಷ್ಟು ಸ್ಮೂತಾಗಿ ಎಲ್ಲ ಗೇಮ್ಸ್ಗಳು, ನೀವು ಯಾವ ಗೇಮನ್ನಾದ್ರು ತೊಗೊಳ್ಳಿ, ಐಫೋನಲ್ಲಿ ಅಥವಾ ಆಪಲ್ ಡಿವೈಸ್ಗಳಲ್ಲಿ ಎಷ್ಟು ಸ್ಮೂತಾಗಿ ಕೆಲಸವನ್ನು ಮಾಡುತ್ತೋ ಅಷ್ಟು ಸ್ಮೂತಾಗಿ ಯಾವುದೇ ಫ್ಲ್ಯಾಗ್ಶಿಪ್ ಯಾವ್ದಾರಾಗಿರ್ಬೋದು ಡಿವೈಸ್ ಅಷ್ಟು ಸ್ಮೂತಾಗಿ ಕೆಲಸವನ್ನು ಮಾಡಲ್ಲ. ಸೊ ಅಷ್ಟು ಸ್ಟೇಬಲ್ ಆಗಿರುತ್ತೆ ಒಂದು ಸ್ಮಾರ್ಟ್ಫೋನ್, ಆಯಿತಾ. ಇನ್ನು ಬ್ಯಾಟ್ರಿ, ಲಿಟ್ರಲಿ ಬ್ಯಾಟ್ರಿ ನೀವು ನಂಬಲ್ಲ, ಐಫೋನಲ್ಲಿ ಕೇವಲ 4352 mAh capacity battery ಇದೆ. ಅದೇ ಆ್ಯಂಡ್ರಾಯ್ಡ್ ಯಾವ ಫೋನ್ ತೊಗೊಂಡ್ರು ಕೂಡ ಫ್ಲ್ಯಾಗ್ಶಿಪ್ಪಲ್ಲಿ ಮಿನಿಮಮ್ ಅಂದ್ರೆ ಒಂದು 5000 mAh capacity battery ಇರುತ್ತೆ. ಇಷ್ಟು ಕಡಿಮೆ ಇದ್ರೂ ಕೂಡ iPhone literally one of the best, ನೀವು ಯಾವ ಫೋನಿಗೆ ಬೇಕಾದ್ರೆ ಕಂಪೇರ್ ಮಾಡ್ಕೊಳ್ಳಿ, one of the best battery ಬ್ಯಾಕಪ್ಪನ್ನು ನೀಡುವಂಥ ಸ್ಮಾರ್ಟ್ಫೋನು. ಅದು ಫ್ಲ್ಯಾಗ್ಶಿಪ್ ಆಗಿ ಕೂಡ ಲಿಟ್ರಲಿ 10ರಿಂದ 11 ಗಂಟೆ ಸ್ಕ್ರೀನ್ ಆನ್ ಟೈಮನ್ನು ಕೊಡುತ್ತೆ ಅಂತಂದರೆ ಯೋಚನೆ ಮಾಡ್ಕೊಳ್ಳಿ. ಯೂಶ್ವಲಿ ಆ್ಯಂಡ್ರಾಯ್ಡ್ ಫೋನೆಲ್ಲ 7 ಗಂಟೆ 8 ಗಂಟೆ ಕೂಡ ದೊಡ್ಡ ವಿಷಯ, 2 ಗಂಟೆ ಜಾಸ್ತಿ ನೀವು ಐಫೋನ್ನ ಯೂಸ್ ಮಾಡ್ಬೋದು ಬ್ಯಾಟ್ರಿಯಲ್ಲಿ. ಸೊ ಕ್ರೇಜಿ ವಿಷಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಹಿಂಗೆ ಆಪಲ್ ಡಿವೈಸ್ಗಳು ಸ್ಪೆಸಿಫಿಕೇಷನ್ ಕಡಿಮೆ ಆಗಿದ್ರು ಕೂಡ ಏನಕ್ಕೆ ಅಷ್ಟು ಸ್ಮೂತ್ ಕೆಲಸವನ್ನು ಮಾಡ್ತವೆ? ಅದೇ ಆ್ಯಂಡ್ರಾಯ್ಡ್ ಸ್ಮಾರ್ಟ್ಫೋನ್ಗಳು ಏನಕ್ಕೆ ಅಷ್ಟೊಂದು ಪವರ್ಫುಲ್ ಆಗಿ ಅಷ್ಟೊಂದು ಒಳ್ಳೆ ಸ್ಪೆಸಿಫಿಕೇಷನ್ ಇದ್ರೂ ಕೂಡ ಈ ಒಂದು ಐಫೋನಿಗೆ ಕಾಂಪೀಟ್ ಮಾಡೋದಕ್ಕೆ ಏನಕ್ಕೆ ಸ್ಟ್ರಗಲ್ ಮಾಡ್ತವೆ? ಆನ್ಸರ್ ತುಂಬ ತುಂಬ ಸಿಂಪಲ್, ಆಯಿತಾ. ಸೊ ನೋಡಿ, ಆ್ಯಂಡ್ರಾಯ್ಡ್ ಸ್ಮಾರ್ಟ್ಫೋನ್ಗಳು ಹೆಂಗಪ್ಪ ಆಗುತ್ತೆ ಅಂತಂದರೆ, ಆ್ಯಂಡ್ರಾಯ್ಡ್ ಸ್ಮಾರ್ಟ್ಫೋನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂಥವ್ರು company Samsung. So Samsung phone ಇದು. ಆದರೆ ಇದರಲ್ಲಿರುವಂಥ OS ಬಂದ್ಬಿಟ್ಟು ಆ್ಯಂಡ್ರಾಯ್ಡ್ ಅವ್ರದ್ದು, ಗೂಗಲ್ ಅವ್ರದ್ದು. ಸೊ ಫೋನ್ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋರು ಸ್ಯಾಮ್ಸಂಗ್ ಅವರು, OS manufacture ಮಾಡ್ತವ್ರು, OS ಅಂದರೆ OS develop ಮಾಡುವಂಥವ್ರು ಕೋರ್ OS ಗೂಗಲ್ನವರು. ಇದರಲ್ಲಿರುವಂಥ ಪ್ರೋಸೆಸರ್ ಸ್ನ್ಯಾಪ್ಡ್ರ್ಯಾಗನಿಂದ, ಅದು ಬೇರೆ ಕಂಪ್ನಿ.
ಡಿಸ್ಪ್ಲೇ ಅವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಬಿಡಿ ಸ್ಯಾಮ್ಸಂಗ್ ಅವರು. ಬಟ್ ಬೇರೆ ಕಂಪ್ನಿಗಳು, ಫಾರ್ ಎಕ್ಸಾಂಪಲ್ MI ಅವರಾಗಿರ್ಬೋದು, ರಿಯಲ್ಮಿ ಆಗಿರ್ಬೋದು, ಓಪೋ ಆಗಿರ್ಬೋದು, ಅವರೆಲ್ಲ ಬೇರೆ ಕಂಪ್ನಿ ಡಿಸ್ಪ್ಲೇ ತಗೋತಾರೆ. ಆ್ಯಂಡ್ರಾಯ್ಡಲ್ಲಿ ನೋಡ್ಬೋದು. ಆ್ಯಂಡ್ರಾಯ್ಡಲ್ಲಿ ಒಂದು ರೀತಿ ಹೆಂಗೆ ಅಂದರೆ ಒಂದೊಂದು ಒಂದೊಂದು ಕಂಪ್ನಿಯದ್ದಾಗಿರುತ್ತೆ. ಆದರೆ ಈ ಕಡೆ ಐಫೋನಿಗೆ ಬಂತು ಅಂತಂದರೆ ಐಫೋನ್ನ ಮೋಸ್ಟ್ ಆಫ್ the ಪಾರ್ಟ್ಗಳು ಎಲ್ಲನಲ್ಲ ಡಿಸ್ಪ್ಲೇ ಅವ್ರು ಸ್ಯಾಮ್ಸಂಗ್ ಇದನ್ನು ತಗೋತಾರೆ ಆಯಿತಾ. ಬಟ್ ಸ್ಟಿಲ್ ಈ ಒಂದು ಐಫೋನ್ಲಿರುವಂಥ ಮೋಸ್ಟ್ ಆಫ್ the ಪಾರ್ಟ್ಗಳು ಏನು ಅವಶ್ಯಕತೆ ಇದೆ ಆ ಪಾರ್ಟ್ಗಳೆಲ್ಲ ಈ ಒಂದು ಆಪಲ್ನವ್ರದ್ದೇ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಅವರು ಯೂಸ್ ಮಾಡುವಂಥ ಪ್ರೊಸೆಸರ್ ತುಂಬ ಇಂಪಾರ್ಟೆಂಟ್ ಆಯಿತಾ. ಒಂದು ಕಂಪನಿ ಪ್ರೊಸೆಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಅಂತ ಅಂದರೆ, ಮ್ಯಾನುಫ್ಯಾಕ್ಚರ್ ಅಂದರೆ ಅವ್ರದ್ದೇ ಓನ್ ಟೆಕ್ನಾಲಜಿ ಆಗಿದ್ದರೆ ತುಂಬ ಚೆನ್ನಾಗಿ ಒಂದು ಫೋನ್ನ ಆಪ್ಟಿಮೈಸ್ ಮಾಡ್ಬೋದು ಅವರು. ಮತ್ತು ಅವರು ಯೂಸ್ ಮಾಡುವಂಥ OS ಯಾವುದು iOS, ಅದು ಬೇರೆಯವ್ರದ್ದಲ್ಲ. ಆ್ಯಂಡ್ರಾಯ್ಡ್ ಥರ ಈ ಸ್ಯಾಮ್ಸಂಗ್ ಅವ್ರ ಥರ ಬೇರೆಯವ್ರ OS use ಮಾಡಲ್ಲ ಅವರು, ಅವರದ್ದೇ OS. So ಅವ್ರ OSನ್ನು ಅವ್ರ ಹಾರ್ಡ್ವೇರ್ಗೆ ತುಂಬ ಚೆನ್ನಾಗಿ ಆಪ್ಟಿಮೈಸ್ ಮಾಡ್ಬೋದು. ಸೊ ಅದರಿಂದ ಅಷ್ಟು ಚೆನ್ನಾಗಿ ಆಪ್ಟಿಮೈಸ್ ಮಾಡೋ ಕಾರಣ ಒಂದು ಫೋನಲ್ಲಿ ಪ್ರೊಸೆಸಿಂಗ್ ಪವರ್ ಕಡಿಮೆ ಇದ್ದರೂ ಕೂಡ, ರ್ಯಾಮ್ ಕಡಿಮೆ ಇದ್ದರೂ ಕೂಡ, ಬ್ಯಾಟ್ರಿ ಕಡಿಮೆ ಇದ್ದರೂ ಕೂಡ ಎಷ್ಟು ಸಖತ್ತಾಗಿ ಆಪ್ಟಿಮೈಸ್ ಮಾಡ್ತಾರೆ ಅವರು ಅಂತ ಅಂದರೆ ಅಷ್ಟು ಸ್ಮೂತಾಗಿ ಕೆಲಸವನ್ನು ಮಾಡ್ತಾರೆ. ಅದೇ ಒಂದು ರೀಸನಿಗೆ ಈ ಒಂದು ಐಫೋನ್ಗಳು ಸ್ಪೆಸಿಫಿಕೇಷನ್ ಕಡಿಮೆ ಇದ್ರೂ ಕೂಡ ತುಂಬ ತುಂಬ ಸ್ಮೂತಾಗಿ ಸಖತ್ತಾಗಿ ಕೆಲಸವನ್ನು ಮಾಡ್ತವೆ ಆಯಿತಾ. ಸೊ ಅದರಿಂದ ನೋಡ್ಬೋದು ಅದೇ ಈ ಒಂದು ಪರ್ಫಾರ್ಮೆನ್ಸನ್ನು ಇಷ್ಟು ಪವರ್ಫುಲ್ ಆಗಿರೋ ಒಂದೊಂದು ಆ್ಯಂಡ್ರಾಯ್ಡ್ ಫೋನ್ ಏನು ಪವರ್ಫುಲ್ ಆಗಿರುತ್ತೆ ಅದೇ ಒಂದು ಐಫೋನಿಗೆ ತೊಗೊಂಬಂದ್ರೆ ಇನ್ನು ಯಾವ ರೀತಿ ಇರ್ಬೋದು ಅಂತ ಯೋಚನೆ ಮಾಡ್ಕೊಡಿ. ಮತ್ತು ಆಪಲ್ನವರು ಹೆಂಗೆ ಅಂತ ಅಂದರೆ ಅವ್ರ ಕಸ್ಟಮರ್ಸ್ಗಳು ಹೆಂಗಿದ್ದಾರೆ ಅಂತ ಅಂದರೆ ಏನೇ ಕೊಟ್ಟರು ಓಕೆ, ಆಪಲ್ನ ಒಂದು ಬ್ರ್ಯಾಂಡ್ ವ್ಯಾಲ್ಯೂನ ಕ್ರಿಯೇಟ್ ಮಾಡಿದ್ದಾರೆ, ಅದು ಏನೇ ಕೊಟ್ಟರು ಪರ್ಚೇಸ್ ಮಾಡ್ತಾರೆ. ಸೊ ಆ ರೀತಿ ಇದ್ದಾರೆ ಜನಗಳು. ಸೊ ಹೆಂಗಪ್ಪ ಅಂತಂದರೆ ಒಂದೇನೋ ಒಂದು ರಿಮೋಟ್, ಈ ಒಂದು ರಿಮೋಟಿಗೆ ಅವ್ರದ್ದು ಲೋಗೋ ಹಾಕ್ಕೊಟ್ರೆ ಅದನ್ನು ಏನೋ ಸ್ಪೆಷಲ್ ಇದೆ ಅಂತ ತಗೋತೀವಿ. ಆ ರೀತಿ ನಂಬಿಕೆ ಆ ಒಂದು ಆಪಲ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಅದರಿಂದ ತುಂಬ ಜನ ಒಂದು ಬ್ರ್ಯಾಂಡನ್ನು ಟ್ರಸ್ಟ್ ಮಾಡ್ತೀವಿ. ಅಷ್ಟೊಂದು ಜಾಸ್ತಿ ದುಡ್ಡಾಗಿದ್ರು ದುಡ್ಡು ಅಷ್ಟೊಂದು ಜಾಸ್ತಿ ಇದ್ರೂ ಕೂಡ ದುಡ್ಡು ಕೊಟ್ಬಿಟ್ಟು ನಾವು ಪರ್ಚೇಸ್ ಮಾಡಿ. ಸೊ ಆಪಲ್ನವರು ಅವರ ಡಿವೈಸ್ಗಳಲ್ಲಿ ಜಾಸ್ತಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೋಗಲ್ಲ ಆಯಿತಾ. ಫುಲ್ ಕಂಪ್ಲೀಟಾಗಿ ಪರ್ಫೆಕ್ಟ್ ಆಗಿದೆ, ಇದನ್ನು ನಾವು ಪಬ್ಲಿಕ್ಕಿಗೆ ತರಬೋದು ಅನ್ನೋ ತಂಗೂ ತೊಗೊಂಬರಲ್ಲ. ನೋಡ್ಬೋದು ಆಪಲ್ನಲ್ಲಿ ಇದುವರೆಗೂ ಕೂಡ ಪಂಚೋಲ್ ಕ್ಯಾಮ್ರಾ ಇಲ್ಲ. ಆ್ಯಂಡ್ರಾಯ್ಡಲ್ಲಿ ಯಾವುದೋ ಕಾಲದಲ್ಲಿ ಪಂಚೋಲ್ ಕ್ಯಾಮ್ರಾ ಬಂತು, ಇದರಲ್ಲಿ ಪಂಚೋಲ್ ಕ್ಯಾಮ್ರಾ ಇಲ್ಲ. ಸೊ ಆ ರೀತಿ. ಮತ್ತು ನೋಡ್ಬೋದು ಈಗ fingerprint, in display fingerprint sensor ಈ ಆ್ಯಂಡ್ರಾಯ್ಡ್ ಫೋನ್ಗಳಲ್ಲಿ ಇದೆ, ಬಟ್ ಇನ್ನೂ ಈ ಐಫೋನ್ಗಳಲ್ಲಿ ಇಲ್ಲ. ಮೋಸ್ಟ್ಲಿ ನೆಕ್ಸ್ಟ್ ವರ್ಷ ಅಥವಾ ಅದ್ರ ನೆಕ್ಸ್ಟ್ ವರ್ಷ ಬರುವಂಥ ಫೋನಲ್ಲಿ ಬರುತ್ತೆ. ಫುಲ್ ಕಂಪ್ಲೀಟಾಗಿ ಪರ್ಫೆಕ್ಟ್ ಆಗೋದಂಗ. ಸೊ ಇವರು ಐಫೋನ್ ಅವರು ಆಪಲ್ನವರು ತೊಗೊಂಬರಲ್ಲ. ಸೊ ಫುಲ್ ತೊಗೊಂಬರ್ತಾರೆ, ನಿಧಾನಕ್ಕೆ ತೊಗೊಂಬರ್ತಾರೆ, ಆ ರೀತಿ ಮಾಡ್ತಾರೆ. ಮತ್ತು ವಿಡ್ಜೆಟ್ಗಳು ಮುಂಚೆ ಎಲ್ಲ ಐಫೋನಲ್ಲಿ ವಿಡ್ಜೆಟ್ ಇರಲಿಲ್ಲ, ಆ್ಯಂಡ್ರಾಯ್ಡಲ್ಲಿ ವಿಡ್ಜೆಟ್ ಯಾವುದೋ ಕಾಲದಿಂದಲೇ ಇದೆ. ಸೊ ಅವರು ಕಂಪ್ಲೀಟ್ ಪರ್ಫೆಕ್ಟ್ ಆಗತ್ತೆ ಹಂಗೆ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ ಅವ್ರು ಆಯಿತಾ. ಸೊ ಫುಲ್ಲು R&D ಮಾಡಿ ಕಂಪ್ಲೀಟಾಗಿ ಓಕೆ ಸ್ಟೇಬಲ್ ಇದೆ ಅಂದಾಗ ಫೋನಿಗೆ ತೊಗೊಂಬರ್ತಾರೆ. ಆ್ಯಂಡ್ರಾಯ್ಡ್ ಹಂಗಲ್ಲ, ಎಲ್ಲ ಫೀಚರ್ ಕೂಡ ಅದು ಕೊಡು ಇದು ಕೊಡು ಇದು ಕೊಡು ಕಸ್ಟಮೈಸ್. ಈ ಒಂದು ಸ್ಯಾಮ್ಸಂಗ್ ನೋಡ್ಬೋದು, ಅವ್ರದ್ದು OS One UI ಇದೆ, ಇದರಲ್ಲಿ ಅವರೇ ಕಸ್ಟಮೈಸ್ ಮಾಡಿರ್ತಾರೆ. ಆ್ಯಂಡ್ರಾಯ್ಡ್ OSನ ಮೇಲೆ ಅವರೇ ಕಸ್ಟಮೈಸ್ ಮಾಡಿರ್ತಾರೆ. ಇನ್ನೆಲ್ಲಿ ಸ್ಟೆಬಿಲಿಟಿ ಬರುತ್ತೆ ನೀವೇ ಯೋಚನೆ ಮಾಡ್ಕೊಳ್ಳಿ. ಸೊ ಈ ರೀತಿ iPhone ನಂಗೆ ಅನಿಸ್ತದೆ one of the best smartphone ಆಯ್ತು iPhone. ಬಟ್ ಸ್ಟಿಲ್ ಅವರು ಕೋಟ್ ಮಾಡುವಂಥ ಪ್ರೈಸಿಗಲ್ಲ, ಬಟ್ ಸ್ಟಿಲ್ ನಾವು ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಕೊಡಬೇಕು, ಅವ್ರು ನೀಡುವಂಥ ಸಪೋರ್ಟಿಗೆ ಕೊಡಬೇಕು. ಅವರು OS update ಎಷ್ಟು ವರ್ಷ ಕೊಡ್ತಾರೆ ಅಂದರೆ ಲೇಟಲ್ಲಿ 5-6 ವರ್ಷ ಕೊಡ್ತಾರೆ. 5-6 ವರ್ಷ ಆದರೂ ಕೂಡ ಅಪ್ಡೇಟ್ ಬರ್ತಾ ಇರುತ್ತೆ ಫೋನ್ಗಳಿಗೆ ಸ್ಮೂತಾಗಿ. 5-6 ವರ್ಷ ಹಳೆ ಫೋನ್ ಆದರೂ ಕೂಡ ಅಷ್ಟೇ ಸ್ಮೂತಾಗಿ ಕೆಲಸವನ್ನು ಮಾಡ್ತಿರುತ್ತೆ. ಬ್ಯಾಟ್ರಿ ಕಿತ್ತೋಗಿರೋದು ಬಿಡಿ ಅವ್ರದ್ದು, ಬ್ಯಾಟ್ರಿ ಬ್ಯಾಕಪ್ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಬರುತ್ತೆ. But still one of the best smartphone ಅಂತ ಅನ್ಬೋದು. ಅದಕ್ಕಂತೂ ನಾನು ಇದು ಮಾಡಲ್ಲ ಆಯಿತಾ, ಚೆನ್ನಾಗಿದ್ರೆ ಪಕ್ಕ ಚೆನ್ನಾಗಿದೆ ಅಂತೀನಿ. So iPhone one of the best smartphone. ನಂಗನ್ನಿಸ್ದಂಗೆ Android ಕೂಡ ನಿಧಾನವಾಗಿ ಆ ಲೆವೆಲ್ಗೆ ಬರ್ತದೆ ಅಂತ ಅನ್ಕೋತೀನಿ ಆಯಿತಾ. ರೀಸೆಂಟ್ ಡೇಸಲ್ಲಿ, ಮುಂಚೆ ಆ ರೀತಿ ಇರಲಿಲ್ಲ, ಮುಂಚೆ ಹೆವಿ ಲ್ಯಾಗ್ ಆಗ್ತಿತ್ತು ಆ್ಯಂಡ್ರಾಯ್ಡ್ ಫೋನ್ಗಳು. ಬಟ್ ರೀಸೆಂಟ್ ಡೇಸಲ್ಲಿ ಒಂದು ಲೆವೆಲ್ಗೆ, iPhone ಲೆವೆಲ್ಗೆ ಸ್ಟೆಬಿಲಿಟಿಯನ್ನು ತೊಗೊಂಬರೋದಕ್ಕೆ ಆ್ಯಂಡ್ರಾಯ್ಡ್ ಅವ್ರು ಟ್ರೈ ಮಾಡ್ತಿದ್ದಾರೆ. ಸೊ ಒಂದು ಪಿಕ್ಸೆಲ್ ಡಿವೈಸ್ಗಳ ಮುಖಾಂತರ. ಸೊ ಗೂಗಲ್ನವರೇ ಏನು ಅವ್ರದ್ದೇ ರೀಸೆಂಟಾಗಿ ಪ್ರೊಸೆಸರ್ ಕೂಡ ಲಾಂಚ್ ಮಾಡಿದ್ದಾರೆ. ಸೊ ಐಫೋನಿಗೆ ಕಾಂಪೀಟ್ ಮಾಡಬೇಕು ಅಂತಲೇ ಸೊ ಅವ್ರದ್ದೇ ಒಂದು ಪ್ರೊಸೆಸರ್, ಅವ್ರದ್ದೇ ವಾಯ್ಸ್ ಆಗಿರೋದ್ರಿಂದ ನೋಡ್ಬೋದು. ಯೂಶಲಿ ಪಿಕ್ಸೆಲ್ ಫೋನ್ಗಳ ಕ್ಯಾಮ್ರಾ ಸಖತ್ತಾಗಿರುತ್ತೆ, ಅದೇ ಒಂದು ರೀಸನ್ಗೆ ತುಂಬ ಚೆನ್ನಾಗಿ ಆಪ್ಟಿಮೈಸ್ ಮಾಡ್ತಾರೆ ಆ ಒಂದು ಪಿಕ್ಸೆಲ್ ಫೋನ್ಗಳಿಗೆ. ಸೊ ಆ ಒಂದು ಕಾರಣಕ್ಕೆ ನೋಡೋಣ, ನಂಗನ್ನಿಸ್ದಂಗೆ ಒಂದು ದಿನ ಈ ಒಂದು ಆಪಲ್ನ ಲೆವೆಲ್ಗೆ ಒಂದು ಆ್ಯಂಡ್ರಾಯ್ಡ್ ರೀಚ್ ಆಗುತ್ತೆ. ಅದು ಯಾವಾಗ ಅಂತ ಗೊತ್ತಿಲ್ಲ, ಅಥವಾ ಇನ್ನೊಂದು ಯಾವುದೋ ವಾಯ್ಸ್ ಬರುತ್ತೆ, ಇನ್ನೊಂದು ಯಾವುದೋ ಒಂದು ಬ್ರ್ಯಾಂಡ್ ಬರುತ್ತಾ, ಕಾದು ನೋಡಬೇಕಾಗಿದೆ. ಒಟ್ಟಿಗೆ ಸದ್ಯಕ್ಕಂತೂ iPhone one of the best brand ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್. ನಿಮಗೆ ಇದು ಯೂಸ್ಫುಲ್ ಆಗಿತ್ತು, ಕೆಲವೊಂದು ಹೊಸ ವಿಷಯಗಳು ತಿಳ್ಕೊಂಡಿದ್ದೀರ ಅಂತ ಅನ್ಕೋತೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳು ನಮ್ಮ Tech in Kannada YouTube subscribe ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.